ಒಂದೂರಲ್ಲಿ ಒಬ್ಬ ಹುಡುಗ ಇರ್ತಾನೆ. ಅವನ ಹತ್ರ ಯಾವುದೇ ಹಾಕೊಳ್ಳೋಕ್ಕೆ ಬಟ್ಟೆ ಇರಲ್ಲ. ಆಮೇಲೆ ಅವನ ಹತ್ರ ಹಣ ಕೂಡ ಇರಲ್ಲ. ಆದರೆ ಅವನ ಹೃದಯ ತುಂಬ ನಗುವಿನಿಂದ ತುಂಬಿರುತ್ತೆ. ಆ ಹುಡುಗ ಮುಂದೆ ವಿಶ್ವವನ್ನೇ ನಗಿಸ್ತಾನೆ. ಹೌದು, ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದು ಇವಾಗ ವಿಶ್ವದಲ್ಲೇ ಮನೆ ಮನೆಗೂ ಹೆಸರಾದಂಥ ವ್ಯಕ್ತಿನೇ ಅವರು. ನೀವು ಯೋಚಿಸ್ತಾ ಇರ್ಬೋದು ಅವ್ರು ಯಾರು ಅಂತ. ಅವರೇ Charli Chaplin. ಹೌದು, ಇವರು ಯಾವುದೇ ರೀತಿ ಶ್ರೀಮಂತ ಕುಟುಂಬದಿಂದ ಬಂದಿರೋರಲ್ಲ, ಒಬ್ಬ ಬಡ ಕುಟುಂಬದಿಂದ ಬಂದಿರೋರು. ಅವರು ಹುಟ್ಟಿನಿಂದಲೇ ಬಡತನ ಅಂದರೆ ಏನು ಅಂತ ತಿಳಿದುಕೊಂಡು ಬೆಳೆದಿರುವಂಥ ವ್ಯಕ್ತಿ. Charli Chaplin ಅವರ ಪೂರ್ಣ ಹೆಸರು ಚಾರ್ಲ್ಸ್ ಸ್ಪೆನ್ಸರ್ ಚಾಪ್ಲಿನ್. ಇವರು 1889ರಲ್ಲಿ ಲಂಡನ್ನಲ್ಲಿ ಹುಟ್ಟುತ್ತಾರೆ. ಅವರ ತಂದೆ ತಾಯಿ ಯಾವುದೇ ರೀತಿ ಶ್ರೀಮಂತರಲ್ಲ, ಒಬ್ಬ ಮಿಡಲ್ ಕ್ಲಾಸು ಕೂಡ ಅಲ್ಲ, ಒಬ್ಬ ಸಾಮಾನ್ಯ ವ್ಯಕ್ತಿಗಳಾಗಿದ್ದರು. ಅವರು ರಂಗಭೂಮಿ ಕಲಾವಿದರಾಗಿರ್ತಾರೆ. ಅವರು ರಂಗಭೂಮಿ ಕಲಾವಿದರಾದ್ರೂ ಅವ್ರ ಜೀವನ ಸುಲಭ ಇರಲಿಲ್ಲ. ಹಸಿವು, ಬಡತನ, ನೋವು ಇವೆಲ್ಲವೂ ಅವರ ಸಂಗಾತಿಯಾಯಿತು. ಆದರೂ ಅವರು ಒಂದು ವಿಷಯ ಕಲಿತಿದ್ದರು, ಜನರನ್ನು ನಗಿಸೋದು ಹಾಗೆ ಸಂತೋಷ ಕೊಡುವುದು ಒಂದು. ಅವರು ಹಾಲಿವುಡ್ಗೆ ಅವರ ಪರಿಚಯವನ್ನು ಮಾಡ್ಕೊತಾರೆ. ಅದೇ the tramp ಎಂಬ ಪಾತ್ರ ನಿರ್ಮಿಸಿ. ಒಂದು ಸಣ್ಣ ಕೋಟ್, ಉದ್ದ ಪ್ಯಾಂಟ್, ಬೊಂಬೆಯ ತೊಪ್ಪಿ ಮತ್ತು ಕೈಯಲ್ಲಿ ಒಂದು ಕಬ್ಬಿಣದ ಲಾಠಿ. ಇವ್ರ ಕಬ್ಬಿಣದ ಲಾಠಿ ಯಾವಾಗಲೂ ಕೈಯಲ್ಲಿ ಇದ್ದೇ ಇರುತ್ತೆ. ಆ ಲಾಠಿ ಹಿಡಿದುಕೊಂಡ್ರೇನೆ ಅವರು Charli Chaplin ಎಂದು ಹೆಸರಾಗೋದು. ಈ ರೂಪದ ಹಿಂದೆ ಹಾಸ್ಯ, ಕರುಣೆ ಮತ್ತು ಮಾನವೀಯತೆ ಇರುತ್ತೆ. ಇವರು ಸುಮಾರು ಚಿತ್ರವನ್ನು ನಿರ್ಮಿಸಿದ್ದಾರೆ. ಅದರಲ್ಲಿ ಕೆಲವು ಹೆಸರಾದಂಥ ಚಿತ್ರಗಳೆಂದರೆ The Kid, City Lights, Modern Times, The Great Dictator. ಆಮೇಲೆ ಇವರು ತುಂಬ ಅಂದರೆ ನಗಿಸೋದು ಅಂದರೆ ಅವರ ಒಂದೊಂದು ಮೂಮೆಂಟು, ಒಂದೊಂದು ಸ್ಟೈಲು. ನೆಕ್ಸ್ಟು ಅವರು ಅವರ ಚಿತ್ರದಲ್ಲಿ ಯಾವುದೇ ರೀತಿ ವಾಯ್ಸ್ ಇಲ್ಲದೇ ಇದ್ರೂ ಕೂಡ ಅವರ ಒಂದೊಂದು ಮೂಮೆಂಟು ಒಂದೊಂದು ನಗುವನ್ನು ತರಿಸುತ್ತೆ. ಅವರು Charli Chaplin ಹೇಳಿದ ಮಾತು ಇಂದಿಗೂ ನೆನಪಾಗುತ್ತದೆ. ಅದೇ A day without laughter is a day wasted ಅಂತ. ಅಂದರೆ ನಗು ಇಲ್ಲದ ದಿನ ವ್ಯರ್ಥವಾದ ದಿನ. ಹೌದು, ನಗು ಇಲ್ಲದೆ ಬರೀ ಕೋಪ ಮಾಡ್ಕೊಂಡು ಯಾರ ಮೇಲೆ ಕೋಪನ ಯಾರ ಮೇಲೂ ಹಾಕಿದ್ರೆ ಅದು ನಮಗೆ ಖುಷಿ ಆಗಲ್ಲ. ಯಾವಾಗಲೂ ಹೋಗೋದು, ಆಫೀಸ್ಗೆ ಹೋಗೋದು, ಆಫೀಸಿಂದ ಬಂದು ಮನಿಕೊಳ್ಳೋದು ಅಂದರೆ ಅದು ಒಂದು ಸ್ವಲ್ಪ ಬೇಜಾರಾಗುತ್ತೆ, ನಮಗೆ ನಾವೇ ಬೇಜಾರು ಮಾಡ್ಕೋಬೇಕಾಗುತ್ತೆ. ಅಂಥದ್ರಲ್ಲಿ ಇವರದ ಒಂದೊಂದು ವೀಡಿಯೋನ ನೋಡಿದ್ರೆ ಒಂದೊಂದು ಅಂದರೆ ಮನಸ್ಸಿಂದ ಖುಷಿಯಾಗುತ್ತೆ.
ನೆಕ್ಸ್ಟ್ ಇವರು 1972ರಲ್ಲಿ ಅವರಿಗೆ ಆಸ್ಕರ್ ಗೌರವ ಸಿಗುತ್ತೆ. ಆದರೆ ಅವರ ನಿಜವಾದ ಪ್ರಶಸ್ತಿ ನಮ್ಮ ನಗುವೆ. ಹೌದು, ಅವರ ನಿಜವಾದ ಪ್ರಶಸ್ತಿ ಯಾವಾಗಲೂ ನಮ್ಮ ನಗುನೇ ಆಗಿರುತ್ತೆ. ಅಂದರೆ ಅವರು ಸುಮಾರು ಪಿಕ್ಚರ್ ಮೂವಿ ಮಾಡಿದ್ದಾರೆ. ಆ ಮೂವಿಲಿ ನಾವು ನೋಡ್ತಾ ನೋಡ್ತಾ ನಗ್ತಾ ಇದ್ರೆ ಅವರು ಅಂದರೆ ನಮ್ಮ ನಗುನೇ ಅವ್ರಿಗೆ ಆಸ್ತಿ, ಆಸ್ಕರ್ ಅವಾರ್ಡು ಎಲ್ಲ, ಅಂದರೆ ಬಹು ಪ್ರಶಸ್ತಿ ಎಲ್ಲ ನಮ್ಮ ನಗುನೇ ಅವ್ರಿಗೆ ಬಹುಮಾನವಾಗಿರುತ್ತೆ. Charli Chaplin ಅಂದರೆ ನಗುವಿನ ರೂಪದಲ್ಲಿರುವ ಮಾನವೀಯತೆ. ಇವರು ನಗುವಿನಲ್ಲೂ ಮಾನವೀಯತೆಯನ್ನು ಮೆರೀತಿದ್ರು. ಅಂಥ ಕಾಲ ಇವರದಾಗಿತ್ತು.